Hello viewers, welcome back to my YouTube channel. So ಇವತ್ತು ನಾನು ಆಲ್ಮೋಸ್ಟ್ ಒಂದು 12 o'clock ಆಗಿದೆ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಚಂದನ ಇನ್ನೂ ಸ್ಕೂಲಿಂದ ಬಂದಿಲ್ಲ. ಸೊ ಇನ್ನೇನು ಒಂದು ಅರ್ಧ ಗಂಟೆಯಲ್ಲಿ ಅವಳು ಸ್ಕೂಲಿಂದ ಬರ್ತಾಳೆ. ಈಗ ಆದಮೇಲೆ ನಾನು ಕಾಫಿ, ಟಿಫನ್ನು, ಊಟ ಈಗ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಸ್ವಲ್ಪ ಲೇಟ್ ಆಯಿತು ಇವತ್ತು. ಸೊ ಫಸ್ಟ್ ಕುಡಿಯುವಂಥದ್ದು ಕಾಫಿ, ನಂತರ ಮಿಕ್ಕಿದ್ದೆಲ್ಲ. ಸೊ ಫಸ್ಟ್ ನಾನು ಕಾಫಿ ಕುಡಿತೀನಿ ಈಗ. ಆ್ಯಂಡ್ ಫ್ರೆಂಡ್ಸ್, ನನ್ನ ಕಾಫಿ ಇವಾಗ ರೆಡಿ ಆಯಿತು. ಫ್ರೆಂಡ್ಸ್, ಇವಾಗ ಕಾಫಿ ಕುಡಿತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನನಗೆ ಊಟ ಇಲ್ಲ ಅಂತ ಬೇಕಾದರೂ ನಾನು ಇದ್ಬಿಡ್ತೀನಿ, ಕಾಫಿ ಇಲ್ಲ ಅಂದರೆ ನನಗೆ ಸ್ವಲ್ಪ ಕಷ್ಟ. ಕಾಫಿ ಬೇಕೇ ಬೇಕು. ಆ್ಯಂಡ್ ಹಾಗೆ ಸ್ವಲ್ಪ ವೆದರ್ ಕಡೆ ಗಮನ ಹರಿಸೋಣ ಅಂತ ಬಂದು ನೋಡಿದ್ರೆ ಸ್ವಲ್ಪ ಬಿಸಿಲು ಬರ್ತಾ ಇದೆ ಇವಾಗ, ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಬಿಸಿಲು ಬಂದಿದೆ. ಕ್ಲೌಡಿ ಇಲ್ಲ, ಬಟ್ ಯಾವಾಗ ಕ್ಲೌಡ್ ಆಗುತ್ತೋ ಮತ್ತೆ ಗೊತ್ತಿಲ್ಲ. ಸ್ವಲ್ಪ ವೆದರು ಕ್ಲಿಯರ್ ಆಗಿದೆ. ಆ್ಯಂಡ್ ಹಾಗೆ ನಮ್ಮ ಮನೆ ಮುಂದೆ ಪಾಟಲ್ಲಿ ಒಂದು ಗಿಡದಲ್ಲಿ ಈ ಥರ ಹೂ ಬಿಟ್ಟಿದೆ ಫ್ರೆಂಡ್ಸ್. ಇದು ಯಾವ ಒಂದು ಹೂ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಈ ಪಾಟಲ್ಲಿ ಹಳೆ ಮನೇಲಿ ಇರಬೇಕಾದ್ರೆ ಕೆಲವೊಂದು ಹೂವಿನ ಬೀಜಗಳನ್ನ ಹಾಕಿದ್ದೆ, ಅದಾಗದೇ ಯಾವುದ್ಯಾವುದೋ ಗಿಡ ಎಲ್ಲ ಬರ್ತಾಯಿದೆ, ಯಾವುದ್ಯಾವುದೋ ಹೂವೆಲ್ಲ ಬರ್ತಾಯಿದೆ. ಬಟ್ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಆ್ಯಂಡ್ ಹಾಗೇ ಅದ್ರ ಜೊತೆಗೆ ಇನ್ನೂ ಕೆಲವು ಹೂವಿನ ಗಿಡನೂ ಬೆಳ್ಕೊತಾ ಇದೆ ಅದಾಗದೆ. ಆ್ಯಂಡ್ ಹಾಗೆ ಒಂದು ತುಳಸಿ ಗಿಡ ಕೂಡ ಬೆಳ್ಕೊಂಡಿದೆ. ಸೊ ಈಗ ನಮ್ಮ ಪಾಪು ಎದ್ಬಿಟ್ಲು, ಅಲ್ಲಿ ಸ್ವಲ್ಪ ಟ್ರೈನ್ ಸೌಂಡ್ ಆಯಿತು, ಸೊ ಎದ್ಬಿಟ್ಟಿದ್ದಾಳೆ ನೋಡಿ. ಹಾಕಮ್ಮ ನಿಂದೆದ್ದಿದ್ದು ಬಂಗಾರಿ. ಓಕೆ ಬಾಲೋ, ಎದ್ದು ಬರಬೇಕು, ಎದ್ದು ಬರ್ಬೇಕು, ಅಳ್ಬಾರ್ದು, ಬಾ. ಅಳಬಾರ್ದು, ಬಾ. ಸೊ ಎದ್ಲು ನಮ್ಮ ಪಾಪು. ಅವಳಿಗೆ ಇವಾಗ ಸ್ನಾನ ಮಾಡಿಸ್ಬೇಕು. ನೆನ್ನೆ ವೆದರು ಸ್ವಲ್ಪ ಚೆನ್ನಾಗಿರ್ಲಿಲ್ಲ ಅಂತ ಹೇಳಿ ನೆನ್ನೆ ಮಾಡಿಸಿರ್ಲಿಲ್ಲ ಒಂದಿನ. ಸೊ ಇವಾಗ ಅವಳಿಗೆ ಮತ್ತೆ ಸ್ನಾನ ಮಾಡಿಸ್ಬೇಕೀಗ. ಸೊ ಅವಳ ಎದ್ದ ತಕ್ಷಣ ಇಲ್ಲಿ ಚಾಪೆ ಮೇಲೆ ಹಾಕಿ ಕುಕುಮೆಲ್ಲನ ಹಾಕಿಬಿಟ್ರೆ ಆಟ ಆಡ್ಕೊಂಡಿರ್ತಾಳೆ. ಒಂದು ಅರ್ಧ ಗಂಟೆ 1 ಅವರ್ ಏನು ಮಾತಾಡ್ಸಲ್ಲ ಯಾರನ್ನು, ಆಮೇಲೆ ಮತ್ತೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ್ಯಂಡ್ ನೋಡಿ, ನಮ್ಮ ಪಾಪು ಚೇರ್ ಇಟ್ಕೊಂಡು ಎದ್ದು ನಿಲ್ಲೋಕ್ಕೆ ಟ್ರೈ ಮಾಡ್ತಾಳೆ. ನಿಂತು, ಎದ್ದು ನಿಂತ್ಕೊ, ನಿಂತು ನಿಂತು, ಎದ್ದು ನಿಂತ್ಕೊ ಬಂಗಾರಿ, ನಿಂತುಮ್ಮ, ನಿಂತು ನಿಂತು, ಎದ್ದು ನಿಂತ್ಕೊ, ನಿಂಚಿ, ಎದ್ದು ನಿಂತ್ಕೊ, ನಿಂಚಿ ನಿಂಚಿ ಬಂಗಾರಿ, ನಿಂಚಿ ನಿಂಚಿ ಮಮ್ಮಿ, ನಿಂಚಿ ನಿತ್ತು, ನಿತ್ತು, ನಿತ್ತು ಮಮ್ಮಿ, ನಿತ್ತು, ನಿತ್ಯ ಸಿರಿ, ನಿತ್ತು, ನಿತ್ಯ ಸಿರಿ, ಹಾಯ್ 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 ಮಾಡು, ಹಾಯ್.
ಆ್ಯಂಡ್ ಹಾಗೆಯೇ ನಮ್ಮ ಚಂದನನೂ ಸ್ಕೂಲಿಂದ ಬಂದಳು. ಸೊ ಬಂದಾದ ತಕ್ಷಣ ಊಟ ಎಲ್ಲ ಮುಗಿಸ್ಕೊಂಡ್ಳು. ಸೊ ನಮ್ಮದು ಇವಾಗ ಜಸ್ಟು ಒಂದು ಸತಿ ಕಾಫಿ ಆಯಿತು. ಆ್ಯಂಡ್ ಹಾಗೆ ನಾನು ನಮ್ಮ ಪಾಪಗೆ ಇಲ್ಲಿ ರಾಗಿ ಸರಿನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮ್ಮ ಪಾಪಗೆ ರಾಗಿ ಸರಿ ತಿನ್ನಿಸ್ಬೇಕು. ಸೊ ನಮ್ಮ ಪಾಪಗೆ ಇವಾಗ ರಾಗಿ ಸರಿ ತಿನ್ನಿಸಿದ ತಕ್ಷಣ ನಾನು ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ಅಡುಗೆಗೆ ಇವತ್ತು ಮುದ್ದೆ, ರೈಸು ಮತ್ತು ಸ್ವಲ್ಪ ಕ್ಯಾರೆಟ್ ಹಾಕಿ ಗೊಜ್ಜು ಥರ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿ ಗೊಜ್ಜು ಥರ ಮಾಡಿಕೊಂಡೆ. ಮುದ್ದೆ, ರೈಸು, ಅದ್ರ ಜೊತೆ ಗೊಜ್ಜು. ಆ್ಯಂಡ್ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಸಂಡೇ ಮಾರ್ನಿಂಗು. ಸಂಡೇ ಮಾರ್ನಿಂಗು ಬೆಳಿಗ್ಗೆ ಎದ್ದ ತಕ್ಷಣ ಸೊ ಕಾಫಿ ಎಲ್ಲ ಆಯಿತು. ಕಾಫಿ ಆದ ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡ್ವಿ. ಫ್ರೆಶಪ್ ಆಗಿ ಈಗ ಡೈರೆಕ್ಟಾಗಿ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಈ ಕಡೆ ನಮ್ಮ ಪಾಪುನೂ ಕೂಡ ಎದ್ದಿದ್ದಾಳೆ.
Hi, hello.
So ಈಗ ನಮ್ಮ ಪಾಪುಗೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಫುಡ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕ್ಯಾರೆಟ್ ಪ್ಯೂರಿ ಮಾಡ್ತಾಯಿದ್ದೀನಿ. ಸೊ ಒಂದೆರಡು ಕ್ಯಾರೆಟ್ನ ತೊಗೊಂಡು ಸ್ವಲ್ಪ ಬೇಯಿಸ್ಕೊಂಡು, ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೊಂಡು, ಅದಾದ ನಂತರ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಸೊ ಕ್ಯಾರೆಟ್ ಪ್ಯೂರಿನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ವೀಟಾಗಿತ್ತು, ನಮ್ಮ ಪಾಪುನೂ ಇಷ್ಟಪಟ್ಟು ತಿಂದಳು. ಸೊ ರಾತ್ರಿಗೂ ಸ್ವಲ್ಪ ಕ್ಯಾರೆಟ್ ಪ್ಯೂರಿನ ಮಾಡ್ಕೋಬೇಕು, ರಾಗಿ ಸರಿ ಜೊತೆ ಆ್ಯಡ್ ಮಾಡಿ ತಿನ್ನಿಸ್ಬೇಕು. ಆ್ಯಂಡ್ ಇದನ್ನು ಅವಳು ತುಂಬಾ ಇಷ್ಟಪಟ್ಟು ತಿಂದಳು. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.